ಎಂಥ ಹಠಮಾರಿ ಬೊಜ್ಜನ್ನು ಕರಗಿಸುವಂಥ ಶಕ್ತಿ ಇವತ್ತಿನ ಮನೆಮದ್ದಿಗಿದೆ. ಏನೇ ಮಾಡಿದರೂ ನಿಮ್ಮ ತೂಕ ಕಡಿಮೆ ಆಗಲ್ಲ ಅನ್ನೋರು ಇವತ್ತಿನ ಮನೆಮದ್ದು ಮಾಡಿ ನೋಡಿ, ನಿಮ್ಮ ತೂಕ ಎಷ್ಟು ಬೇಗ ಕಡಿಮೆ ಆಗತ್ತೆ. ಹೊಟ್ಟೆಯಲ್ಲಿ ಬೊಜ್ಜು ಜಾಸ್ತಿ ಆಗಿದ್ರೆ, ಹೊಟ್ಟೆ ಭಾಗ ಮುಂದೆ ಬಂದಿದ್ರೆ, ತೊಡೆಯ ಭಾಗದಲ್ಲಿ ಫ್ಯಾಟ್ ಕಲೆಕ್ಟ್ ಆಗಿದ್ರೆ ಅವುಗಳನ್ನೆಲ್ಲ ಕರಗಿಸುವಂಥ ಶಕ್ತಿ ಇವತ್ತಿನ ಮನೆಮದ್ದಿಗಿದೆ. ತುಂಬಾನೇ ಸಿಂಪಲ್ ಆದಂಥ ಮನೆಮದ್ದಾಗಿದೆ. ಬರೀ ಒಂದು ವಾರದಲ್ಲೇ ನೀವು ತೂಕವನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ನಾನು ಯಾವಾಗಲೂ ನನ್ನ ತೂಕ ಜಾಸ್ತಿ ಆಗ್ತಾ ಇದೆ ಅಂದರೆ ಈ ಮನೆ ಮದ್ದನ್ನೇ ಮಾಡೋದು. ಅದರಿಂದ ನನ್ನ ವೆಯ್ಟ್ ಆರಾಮಾಗಿ ಬ್ಯಾಲೆನ್ಸಿಂಗ್ ಆಗಿದೆ. ಫ್ರೆಂಡ್ಸ್, ವೆಯ್ಟ್ ಜಾಸ್ತಿ ಆಗಿದೆ ಅಂತ ಹೇಳಿ ನೀವು ತಲೆನೇ ಕೆಡಿಸ್ಕೊಳ್ಬಾರ್ದು. ಈಸಿಯಾಗಿ ಇಂತಹ ಮನೆಮದ್ದನ್ನು ಮಾಡಿದ್ರೆ ನೀವು ವೆಯ್ಟನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ಇಲ್ಲಿ ನಾನು 7 ಬೆಳ್ಳುಳ್ಳಿ ಹೆಸಳನ್ನು ತೊಗೊಂಡಿದ್ದೀನಿ ನೋಡಿ. ನೋಡಿ, ಸ್ವಲ್ಪ ದೊಡ್ಡ ಸೈಜಿಂದಿದೆ. ಚಿಕ್ಕ ಸೈಜ್ ಆಗಿದ್ದರೆ ಸ್ವಲ್ಪ ನೀವು ಜವಾರಿ ಬೆಳ್ಳುಳ್ಳಿ ಆಗಿದ್ದರೆ ಚಿಕ್ಕ ಚಿಕ್ಕದು 2 ತೊಗೊಳ್ಳಿ. ಡೈಲಿ ಒಂದೊಂದು ಎಸಳು ಬೆಳ್ಳುಳ್ಳಿ ಬೇಕಾಗತ್ತೆ. ಚಿಕ್ಕ ಸೈಜ್ ಆಗಿದ್ದರೆ ನೀವು 2 ಎಸಳು ಬೆಳ್ಳುಳ್ಳಿನ ತೊಗೊಳ್ಬೇಕಾಗತ್ತೆ.
ಬೆಳ್ಳುಳ್ಳಿ ನಮ್ಮ ವೆಯ್ಟ್ ಲಾಸಿಗೆ ಎಷ್ಟು ಒಳ್ಳೆಯದು ಅಂದರೆ,
ಅಂದರೆ ಇದು ನಮ್ಮ ಕ್ಯಾಲೋರೀಸನ್ನು ಬರ್ನ್ ಮಾಡಲಿಕ್ಕೆ ತುಂಬ ಒಳ್ಳೆಯದು. ನಮ್ಮಲ್ಲಿ ಹೈ ಕ್ಯಾಲೋರೀಸ್ ಇದ್ದರೂ ಕೂಡ ಅದನ್ನು ಬರ್ನ್ ಮಾಡುತ್ತೆ. ಅಲ್ಲದೆ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಫ್ಯಾಟನ್ನು, ಕೊಲೆಸ್ಟ್ರಾಲನ್ನು ಕೂಡ ಬರ್ನ್ ಮಾಡಲಿಕ್ಕೆ, ರೆಡ್ಯೂಸ್ ಮಾಡಲಿಕ್ಕೆ ಇದು ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ನಮ್ಮ ಮೆಟಾಬಾಲಿಸಮನ್ನು ಬೂಸ್ಟ್ ಮಾಡುತ್ತೆ. ಇದರಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮುಖ್ಯವಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ ಕೆಲಸ ಮಾಡಿದರೆ ತುಂಬ ಜನಕ್ಕೆ, 90% ಜನಕ್ಕೆ ವೆಯ್ಟ್ ಗೈನ್ ಆಗೋದಿಲ್ಲ. ಈ ಬೆಳ್ಳುಳ್ಳಿ ಅಂತಹ ಕೆಲಸವನ್ನು ಮಾಡುತ್ತೆ. ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಸರಿಪಡಿಸುತ್ತೆ. ಬ್ಲೋಟಿಂಗ್ ಆಗೋದಾಗಲಿ, ಸಾಧಾರಣವಾಗಿ ವೆಯ್ಟ್ ಜಾಸ್ತಿ ಆಗಲಿಕ್ಕೆ ಕಾರಣ ನಾವು ಪದೇ ಪದೇ ತಿನ್ನೋದು, ಓವರಾಗಿ ತಿನ್ನೋದು. ಬೆಳ್ಳುಳ್ಳಿನ ಸರಿಯಾದ ಪ್ರಮಾಣದಲ್ಲಿ ನಾವು ಸೇವನೆ ಮಾಡಿದರೆ ಅಂತಹ ಸಮಸ್ಯೆನ ಇದು ಕಡಿಮೆ ಮಾಡುತ್ತೆ. ಓವರ್ ಈಟ್ ಮಾಡುವುದನ್ನು ಇದು ನಿಲ್ಲಿಸುತ್ತೆ. ನಮಗೆ ಹೊಟ್ಟೆ ತುಂಬಿದ ಅನುಭವವನ್ನು ಕೊಡುತ್ತೆ. ಹಾಗಾಗಿ ಬೆಳ್ಳುಳ್ಳಿ ಅಂತೂ ವೆಯ್ಟ್ ಲಾಸ್ ಮಾಡಲಿಕ್ಕೆ ನಂಬರ್ 1 ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದಲ್ಲದೆ ಬೆಳ್ಳುಳ್ಳಿಲಿ ಮುಖ್ಯವಾಗಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ. ಇದು ನಮ್ಮ ಮೆಟಾಬಾಲಿಸಮನ್ನು ಬೂಸ್ಟ್ ಮಾಡುತ್ತೆ. ಹಾಗಾಗಿ ವೆಯ್ಟ್ ಗೇನ್ ಆಗುವುದನ್ನು ನಾವು ತಡೆಗಟ್ಟಬಹುದು. ಫ್ರೆಂಡ್ಸ್, ಇವಾಗ ನೋಡಿ, ನಾನಿಲ್ಲಿ 7 ಎಸಳು ಬೆಳ್ಳುಳ್ಳಿನ ಹುರ್ಕೊಂಡಿದ್ದೀನಲ್ವ, ಚೆನ್ನಾಗಿ ನೀವು ಹುರಿಬೇಕಾಗತ್ತೆ ನೋಡಿ. ಇವಾಗ ಇದನ್ನು ಹೇಗೆ ತಿನ್ನಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ಬೆಳಗ್ಗೆ ನಾವು ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಎಸಳು ಬೆಳ್ಳುಳ್ಳಿನ ಚೆನ್ನಾಗಿ ನಾವು ಅಗೆದು ತಿನ್ನಬೇಕು. ಇದನ್ನು ಅಗೆದು ತಿಂದ ಮೇಲೆ ನೀವು ಒಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರನ್ನು ಕುಡಿಬೇಕು. ಈ ರೀತಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಎಸಳು ಬೆಳ್ಳುಳ್ಳಿ ತಿನ್ನುವುದರಿಂದ ನಮ್ಮ ಹೊಟ್ಟೆ ಭಾಗದಲ್ಲಿ ಇಲ್ಲ ನಮ್ಮ ಓವರಾಲ್ ಬಾಡಿಯಲ್ಲಿ ಸೇರಿಕೊಂಡಂಥ ಫ್ಯಾಟನ್ನು ಬರ್ನ್ ಮಾಡಲಿಕ್ಕೆ, ಬೊಜ್ಜನ್ನು ಕರಗಿಸ್ಲಿಕ್ಕೆ ಬೆಳ್ಳುಳ್ಳಿ ಕೆಲಸ ಮಾಡುತ್ತೆ.
ಇದರಿಂದ ನಮ್ಮ ತೂಕ ಕೂಡ ಕಡಿಮೆ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಬೆಳ್ಳುಳ್ಳಿ ತಿನ್ನೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಆದರೆ ಸರಿಯಾದ ಪ್ರಮಾಣದಲ್ಲಿ ನಾವು ಸೇವನೆ ಮಾಡಬೇಕು. ಈ ರೀತಿ ನಾವು ಬೆಳ್ಳುಳ್ಳಿ ಸೇವನೆ ಮಾಡೋದ್ರಿಂದ ನಮ್ಮ ಡೈಜೆಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅದಲ್ಲದೆ ನಮ್ಮಲ್ಲಿ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗತ್ತೆ. ಈ ರೀತಿ ನೀವು 7 ದಿವಸ ಒಂದೊಂದು ಎಸಳು ಬೆಳ್ಳುಳ್ಳಿಯನ್ನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ 7 ದಿವಸದಲ್ಲಿ ನೀವು ನಿಮ್ಮ ತೂಕ ಕಡಿಮೆ ಆಗೋದನ್ನು ನೋಡ್ತೀರಾ. ಹೌದು ಫ್ರೆಂಡ್ಸ್, ತುಂಬಾ ಈಸಿ, ಅಷ್ಟೇ ಚೆನ್ನಾಗಿ ಈ ಮನೆಮದ್ದು ಕೆಲಸ ಮಾಡುತ್ತೆ. ಇದ್ರ ಜೊತೆಗೆ ಇನ್ನೊಂದು ಮನೆಮದ್ದನ್ನು ಹೇಳ್ತೀನಿ. ಇದು ನೀವು ರಾತ್ರಿ ಮಲಗುವ ಮೊದಲು ಇದನ್ನು ಸೇವನೆ ಮಾಡಬೇಕು. ಅದು ಏನು ಅಂತ ಅಂದರೆ, ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ ನೋಡಿ, ಕುಡಿಯುವಂಥ ನೀರನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಅರಿಶಿಣದ ಕೊಂಬನ್ನು ತೊಗೊಂಡಿದ್ದೀನಿ ನೋಡಿ, ಹಸಿ ಅರಿಶಿಣದ ಕೊಂಬನ್ನೇ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಮಾರ್ಕೆಟಲ್ಲಿ ಸಿಗುವಂಥ ಅರಿಶಿಣ ಪೌಡರ್ ಇರುತ್ತಲ್ಲ, ಅದು ಅಷ್ಟು ಚೆನ್ನಾಗಿ ಕೆಲಸ ಮಾಡೋದಿಲ್ಲ. ನಮಗೆ ಒಳ್ಳೆ ಕೆಲಸ ಮಾಡಬೇಕು, ಮನೆ ಮದ್ದು ಚೆನ್ನಾಗಿ ವರ್ಕ್ ಆಗಬೇಕು ಅಂದರೆ ನಾವು ಒಳ್ಳೆಯ ಇಂಗ್ರೀಡಿಯೆಂಟ್ಸನ್ನೇ ನಾವು ಯೂಸ್ ಮಾಡಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಫ್ರೆಶ್ ಆಗಿರುವ ಅರಿಶಿಣದ ಹಸಿ ಅರಿಶಿಣ ನಿಮಗೆ ಮಾರ್ಕೆಟಲ್ಲಿ ಸಿಗತ್ತೆ, ಅದನ್ನೇ ನಾನು ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಇಂಚ್ ಆಗುವಷ್ಟು ಹಸಿ ಅರಿಶಿಣವನ್ನು ತೊಗೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಹಸಿ ಅರಿಶಿಣ ಸಿಕ್ಕಿಲ್ಲ ಅಂದರೆ ಒಣಗಿದ ಅರಿಶಿಣದ ಕೊಂಬು ಅಂತ ಸಿಗತ್ತೆ, ಅರಿಶಿಣದ ಒಣಗಿರುತ್ತೆ, ಅದನ್ನು ತಂದು ಪೌಡ್ರ್ ಮಾಡಿ ಇಟ್ಕೊಂಡು ನೀವು ಅದನ್ನು ಯೂಸ್ ಮಾಡ್ಬೋದು. ಇವಾಗ ನಾವು ಈ ಅರ್ಧ ಇಂಚು ಹಸಿ ಅರಿಶಿಣವನ್ನು ನೋಡಿ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ತುಂಬ ನೈಸಾಗಿ ಏನು ಕುಟ್ಕೊಳ್ಳೋದು ಬೇಡ, ಸ್ವಲ್ಪ ಜಜ್ಜಿದ್ರೆ ಸಾಕಾಗತ್ತೆ. ಅರಿಶಿಣ ಅಥವಾ ಟರ್ಮರಿಕ್ನಲ್ಲಿ ಕರ್ಕ್ಯುಮಿನ್ ಎನ್ನುವ ಒಂದು ಅಂಶ ಇದೆ. ಇದು ನಮ್ಮ ಬಾಡಿಯಲ್ಲಿರುವಂಥ ಫ್ಯಾಟ್ ಟಿಶ್ಯೂಸನ್ನು ಗ್ರೋತ್ ಆಗಲಿಕ್ಕೆ ಬಿಡೋದಿಲ್ಲ. ಯಾವಾಗ ಫ್ಯಾಟ್ ಟಿಶ್ಯೂಸ್ಗಳು ಗ್ರೋತ್ ಆಗೋದಿಲ್ವೋ ಆವಾಗ ನಾವು ವೆಯ್ಟನ್ನು ಈಸಿಯಾಗಿ ರೆಡ್ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾವು ಮೆಣಸಿನ ಕಾಳನ್ನು ತೊಗೊಳ್ಳೋಣ. ಪೆಪ್ಪರ್ ನೋಡಿ, ಇಲ್ಲಿ ನಾನು 5 ಮೆಣಸಿನ ಕಾಳನ್ನು ತೊಗೊಂಡಿದ್ದೀನಿ. ಇಷ್ಟಾದರೆ ಸಾಕಾಗತ್ತೆ ಒಂದು ದಿನಕ್ಕೆ, ಜಾಸ್ತಿ ಮಾತ್ರ ತೊಗೊಳ್ಬೇಡಿ. ಈ ಮೆಣಸಿನಕಾಳು ಕೂಡ ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಈ ಮೆಣಸಿನಕಾಳು ಅಥವಾ ಪೆಪ್ಪರಲ್ಲಿ ಪೆಪ್ಪರಿನ್ ಎನ್ನುವ ಒಂದು ಅಂಶ ಇದೆ. ಇದು ನಮ್ಮ ಮೆಟಬಾಲಿಸಮನ್ನು ಬೂಸ್ಟ್ ಮಾಡುತ್ತೆ. ಇದರಿಂದ ನಮ್ಮ ಬಾಡಿಯಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ ಆಗುವುದನ್ನು ನಾವು ತಡೆಗಟ್ಬೋದು. ಈ ಮೆಣಸಿನಕಾಳನ್ನು ನಾವು ಈ ರೀತಿ ಸ್ವಲ್ಪ ನೋಡಿ ಕ್ರಷ್ ಮಾಡ್ಕೊಳ್ಳೋಣ. ತುಂಬ ನೈಸ್ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ತರಿ ತರಿಯಾಗಿ ನಾವು ಇದನ್ನು ಕುಟ್ಕೊಂಡ್ರೆ ಸಾಕಾಗತ್ತೆ. ಈ ಮೆಣಸಿನಕಾಳನ್ನು ನಾವು ಡೈಲಿ ಬಳಸ್ತಾ ಇದ್ದರೆ ನಮ್ಮ ದೇಹದಲ್ಲಿ ಫ್ಯಾಟ್ ಅಥವಾ ಬೊಜ್ಜು ಜಾಸ್ತಿ ಆಗೋಕ್ಕೆ ಬಿಡೋದೇ ಇಲ್ಲ. ಹಾಗಾಗಿ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೇಕು, ಬೊಜ್ಜನ್ನು ಕರಗಿಸ್ಬೇಕು ಅನ್ನೋರು ಈ ಮೆಣಸಿನಕಾಳನ್ನು ಡೈಲಿ ಸೇವನೆ ಮಾಡ್ತಾಯಿದ್ರೆ ತೂಕವನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ನಾವು ಈ ಪಾತ್ರೆಗೆ ಹಾಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ 1 ಸ್ಪೂನ್ ಜೀರಿಗೆನ ಸೇರಿಸೋಣ. ಒಂದು ವೇಳೆ ನಿಮ್ಮ ಮನೇಲಿ ಜೀರಿಗೆ ಪೌಡರ್ ಫ್ರೆಶ್ ಆಗಿರಬೇಕು, ಅದಿದ್ದರೆ 1 ಸ್ಪೂನ್ ಜೀರಿಗೆ ಪೌಡ್ರನ್ನ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಅದಿಲ್ಲ ಅಂದರೆ ಫ್ರೆಶ್ ಆದಂಥ ಜೀರಿಗೆನ ಡೈರೆಕ್ಟಾಗಿ ನೀವು ಈ ನೀರಿಗೆ ಹಾಕ್ಕೊಳ್ಬೋದು. ಜೀರಿಗೆ ಕೂಡ ನಮ್ಮ ಮೆಟಾಬಾಲಿಸಮನ್ನು ಬೂಸ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಈ ಜೀರಿಗೆಯನ್ನು ಆಯುರ್ವೇದದಲ್ಲಿ ಫ್ಯಾಟ್ ಕಟ್ಟರ್ ಅಂತಲೇ ಹೇಳ್ತಾರೆ. ಅಷ್ಟು ಚೆನ್ನಾಗಿ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಬೊಜ್ಜನ್ನು ಕರಗಿಸ್ಲಿಕ್ಕೆ, ನಮ್ಮ ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಈ ಜೀರಿಗೆಯಲ್ಲಿ ಒಂದು ಒಳ್ಳೆಯ ಅಮೇಝಿಂಗ್ ಆದಂಥ ಪ್ರಾಪರ್ಟೀಸ್ಗಳಿವೆ. ಅವು ಮುಖ್ಯವಾಗಿ ನಮ್ಮ ಇಡೀ ಬಾಡಿಯನ್ನು ಡಿಟಾಕ್ಸ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕೆಟ್ಟ ಕಲ್ಮಶವನ್ನು ಹೊರಹಾಕಲಿಕ್ಕೆ ಈ ಜೀರಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಹಿಂದಿನವರು ಡೈಲಿ ಜೀರಾ ವಾಟರ್ ಅಥವಾ ಜೀರಿಗೆ ನೀರನ್ನು ಕುಡೀರಿ ಅಂತ ಹೇಳ್ತಾರೆ. ಇವಾಗ ನಾವು 1 ಗ್ಲಾಸ್ ನೀರಿಗೆ 3 ಪದಾರ್ಥಗಳನ್ನು ಸೇರಿಸಿದ್ದೀವಿ ನೋಡಿ. ಅಷ್ಟು ಸೂಪರಾಗಿ ಇದು ಕೆಲಸ ಮಾಡುತ್ತೆ. ಇದನ್ನು ನಾವು ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ನೀವು ಇದನ್ನು ಕುದಿಸ್ಕೊಡಿ. ಇಲ್ಲಿ ನಾನು ಜೀರಿಗೆ ಮತ್ತು ಮೆಣಸಿನಕಾಳು ಎಲ್ಲ ಹಾಕಿದ್ದೀವಲ್ಲ, ಇವೆಲ್ಲವೂ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ ಮತ್ತು ಫ್ಯಾಟನ್ನು ಬರ್ನ್ ಮಾಡಲಿಕ್ಕೆ ಕೂಡ ಈ ಜೀರಿಗೆ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವುದೇ ರೀತಿಯ ನಮಗೆ ಬ್ಲೋಟಿಂಗ್ ಆಗ್ತಾಯಿದ್ರೆ, ಗ್ಯಾಸ್ ಆಗ್ತಾಯಿದ್ರೆ, ಅಸಿಡಿಟಿ ಆಗ್ತಾಯಿದ್ರು ಅದೆಲ್ಲ ಕಡಿಮೆ ಆಗುತ್ತೆ.
ತುಂಬ ಜನಕ್ಕೆ
ಕಾನ್ಸ್ಟಿಪೇಷನ್ ಆಗ್ತಾ ಇರುತ್ತೆ. ಇಂತಹ ಎಲ್ಲ ಸಮಸ್ಯೆ ಇದ್ರೇ ವೆಯ್ಟ್ ಜಾಸ್ತಿ ಆಗ್ತಾ ಮತ್ತು ಬೊಜ್ಜು ಜಾಸ್ತಿ ಆಗ್ತಾ ಹೋಗುತ್ತೆ. ಬೇಡವಾದಂಥ ಕೆಟ್ಟ ಕಲ್ಮಶ ನಮ್ಮ ದೇಹದಲ್ಲಿ ಸೇರ್ಕೊಳ್ತಾ ಹೋಗುತ್ತೆ.
ನೋಡಿ.
ಈ ರೀತಿಯ ಡ್ರಿಂಕ್ಸ್ ಅಥವಾ ಕಷಾಯವನ್ನು ನೀವು ಕುಡಿದ್ರೆ ಎಷ್ಟು ಚೆನ್ನಾಗಿ ನಿಮ್ಮ ಹೆಲ್ತ್ ಇಂಪ್ರೂವ್ ಮಾಡೋದ್ರ ಜೊತೆಗೆ ನಿಮ್ಮ ದೇಹದಲ್ಲಿ ಬೇಡವಾದಂಥ ಬೊಜ್ಜನ್ನು ಕರಗಿಸಲಿಕ್ಕೆ, ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ನೋಡಿ, 2 ನಿಮಿಷ ಆಗಿದೆ, ಚೆನ್ನಾಗಿ ಕುದ್ದಿದೆ. ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಉಗುರು ಬೆಚ್ಚಗಾದಮೇಲೆ ಒಂದು ಗ್ಲಾಸಿಗೆ ಇದನ್ನು ಸೋಸ್ಕೊಳ್ಳಿ. ಇದಕ್ಕೆ ನೀವು ಸ್ವಲ್ಪ ಲಿಂಬೆಹಣ್ಣನ್ನು ಕೂಡ ಆ್ಯಡ್ ಮಾಡ್ಬೋದು. ತುಂಬ ಜನಕ್ಕೆ ಲಿಂಬೆಹಣ್ಣು ಅಷ್ಟು ಸೂಟ್ ಆಗೋದಿಲ್ಲ, ಹಾಗಾಗಿ ನಾನಂತೂ ನನಗೆ ಅಷ್ಟು ಸೂಟ್ ಆಗೋದಿಲ್ಲ. ನಾನು ಇದಕ್ಕೆ ಹನಿ ಅಥವಾ ಜೇನುತುಪ್ಪವನ್ನು ಸೇರಿಸ್ಕೊಳ್ತೀನಿ. ನೀವು ಬೇಕಾದರೆ ಜೇನುತುಪ್ಪ ಇಲ್ಲದ ಹಾಗೆ ಕುಡಿಬೋದು. ಶುಗರ್ ಇರೋರಾದರೆ ಜೇನುತುಪ್ಪವನ್ನು ಸೇರಿಸ್ಕೊಳ್ಳೋದು ಬೇಡ, ಹಾಗೆ ಕುಡೀರಿ. ಕುಡಿಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ಸೂಪರಾಗಿರುವಂಥ ಒಂದು ಡ್ರಿಂಕ್ಸ್ ತಯಾರಾಯ್ತಲ್ಲ. ಇದನ್ನು ಯಾವಾಗ ಕುಡಿಬೇಕು ಅಂದರೆ, ನಾವು ರಾತ್ರಿ ಊಟ ಆಗಿ ಮಲಗೋಕ್ಕೆ ಇನ್ನೇನು ಅರ್ಧ ಗಂಟೆ ಇದೆ ಅನ್ನುವಾಗ ಇದನ್ನು ನೀವು ಕುಡಿಬೇಕು. ಎಲ್ಲ ಇದು ತುಂಬ ಚೆನ್ನಾಗಿ ನಿಮ್ಮ ಬಾಡಿಯಲ್ಲಿ ಸೇರಿಕೊಂಡಂಥ ಬೊಜ್ಜನ್ನು ಕರಗಿಸುತ್ತೆ, ತೂಕವನ್ನು ಕಡಿಮೆ ಮಾಡುತ್ತೆ. ಫ್ರೆಂಡ್ಸ್, ಬೆಳಗ್ಗೆ ನೀವು ಎದ್ದ ತಕ್ಷಣ ಬೆಳ್ಳುಳ್ಳಿ ಎಸಳು ಡೈಲಿ ಒಂದು ತಗೊಳ್ಳಿ ಒಂದು ವಾರ. ನೆಕ್ಸ್ಟ್ ರಾತ್ರಿ ಮಲಗುವಾಗ ಈ ಡ್ರಿಂಕ್ಸನ್ನು ಕುಡೀರಿ. ಬರೀ ಒಂದೇ ವಾರದಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ನೀವು ತೂಕವನ್ನು ಕಡಿಮೆ ಮಾಡ್ಕೊಳ್ತೀರಾ. ಇದ್ರ ಜೊತೆಗೆ ನಿಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.